ನಿನ್ನೆ ರಾಜ್ಯ ಕಾರ್ಯಕಾರಿಣಿ ಸನ್ಮಾನ್ಯ BY Vijayendra ಅವರ ಅಧ್ಯಕ್ಷತೆಯಲ್ಲಿ ಭಾಳ ಯಶಸ್ವಿಯಾಗಿ ನೆರವೇರಿದೆ. ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಜಿಲ್ಲಾಧ್ಯಕ್ಷರು ಸೇರಿದಂತೆ ಜವಾಬ್ದಾರಿ ಇರುವಂಥ ಎಲ್ಲ ಪ್ರಮುಖರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಅದರ ಮುಂದುವರೆದ ಭಾಗವಾಗಿ 3, 4, 5ನೇ ತಾರೀಕು ಒಳಗಾಗಿ ಜಿಲ್ಲಾ ಕಾರ್ಯಕಾರಿಣಿಗಳು ನಡಿಬೇಕು ಆ ಜಿಲ್ಲೆಯಲ್ಲಿ ಅಂತೇಳಿ ಹೇಳಿ ಅಧ್ಯಕ್ಷರ ಸೂಚನೆ ಇದೆ. ಹಾಸನದ ಕಾರ್ಯಕಾರಿಣಿಯನ್ನು ಜಿಲ್ಲಾಧ್ಯಕ್ಷರು ಮತ್ತು ತಂಡ ನಿರ್ಧರಿಸಿ ದಿನಾಂಕವನ್ನು ನಿಶ್ಚಯ ಮಾಡ್ತಾರೆ. ಆ ನಿಶ್ಚಯ ಆದಂಥ ಸಂದರ್ಭದಲ್ಲಿ ಕಾರ್ಯಕರ್ತರ ಭಾವನೆ, ಮುಖಂಡರ ಅಪೇಕ್ಷೆ, ರಾಜಕಾರಣದ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಕಾರ್ಯಕಾರಿಣಿಯಲ್ಲಿ ಒಂದು ನಿರ್ಣಯಕ್ಕೆ ಬರುವಂಥದ್ದು ಸಂಪ್ರದಾಯ. ಉಳಿದಂಥ ಜಿಲ್ಲಾ ಸಭೆಯಲ್ಲಿ ಏನೆಲ್ಲ ಭಾವನೆಗಳು ವ್ಯಕ್ತ ಆಗ್ತದೆ ಅದನ್ನು ಆಧರಿಸಿ ಜಿಲ್ಲಾ ತಂಡ ರಾಜ್ಯಕ್ಕೆ ತಮ್ಮ ನಿರ್ಣಯವನ್ನು ಕಳಿಸ್ತಾರೆ. ರಾಜ್ಯದ ತಂಡ ಜಿಲ್ಲೆಯ ಕಾರ್ಯಕರ್ತರ ಭಾವನೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಖಂಡಿತವಾಗ್ಲೂ ಕಾರ್ಯಕಾರಿಣಿ ಆದ ನಂತರ ಮಾಡಲಾಗುತ್ತೆ. ಅಲ್ಲ, ಅವ್ರ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಸನ್ಮಾನ್ಯ ದೇವೇಗೌಡರು ಭಾಳ ಹಿರಿಯರು, ಮಾಜಿ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರಿಗೂ ಕೂಡ ಆದರ್ಶ. ಅವರ ಏನೋ ಒಂದು ಬದ್ಧತೆ ಇದೆ, 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು NDA ಗೆಲ್ಲಬೇಕು, ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಅಂತೇಳಿ ಹೇಳಿ 10 ಹಲವು ಬಾರಿ ಹೇಳಿದ್ದಾರೆ. ಅವರ ಏನೋ ಒಂದು ನಿರ್ಧಾರಗಳಿರುತ್ತೆ, ಆ ನಿರ್ಧಾರ ಬಹುಶಃ NDA ಮೈತ್ರಿಕೂಟಕ್ಕೆ ಒಳಗೊಂಡಂತೆ ಇರುತ್ತೆ. ಹಾಗಾಗಿ ಅವರು NDA ಅಭ್ಯರ್ಥಿ ಗೆಲ್ಲಬೇಕು ಅನ್ನೋ ಸದುದ್ದೇಶ ಇಟ್ಕೊಂಡು ಇಡೀ ಜಿಲ್ಲಾದ್ಯಂತ ಸ್ವಾಭಾವಿಕವಾಗಿ ಇರುವಂಥ MP ಆಗಿರೋ ಕಾರಣಕ್ಕೆ MP ಅಭ್ಯರ್ಥಿ ಆದರೆ JDS ಇಂದ ಪ್ರಜ್ವಲ್ ಅವರು ಹಾಲಿ MP ಇದ್ದಾರೆ, ಅವ್ರು ಆಗ್ತಾರೆ, ಅವ್ರಿಗೆ ಮತ ಕೊಡಿ ಅಂತ ಕೇಳ್ತಾ ಇರೋದು ಸ್ವಾಭಾವಿಕ. ಆದರೆ NDA ಅಭ್ಯರ್ಥಿ ಅವರೇ ಅಂತೇಳಿ ಹೇಳಿ ಹಿರಿಯರು ಎಲ್ಲೂ ಹೇಳಿಲ್ಲ. ಯಾಕಂದರೆ ಅವ್ರಿಗೂ ರಾಷ್ಟ್ರ ರಾಜಕಾರಣದ ಬಗ್ಗೆ ಮಾಹಿತಿ ಇರುತ್ತೆ. ಸುದೀರ್ಘವಾಗಿ 55-60 ವರ್ಷಗಳ ಕಾಲ ಅವರು ರಾಜಕಾರಣ ಮಾಡಿರುವಂಥ ಹಿರಿಯ ವ್ಯಕ್ತಿ, ಅವ್ರಿಗೆಲ್ಲ ಕೂಲಂಕುಷವಾಗಿ ಗೊತ್ತಿರುತ್ತೆ. ಹಾಗಾಗಿ ಅವರು JDS ಅಭ್ಯರ್ಥಿ ನಮ್ಮ ಪ್ರಜ್ವಲ್ ರೇವಣ್ಣ ಅವ್ರು ಆಗ್ತಾರೆ ಅಂತ ಹೇಳಿದ್ದಾರೆ, ಅದು ಸ್ವಾಭಾವಿಕ, ಅದಕ್ಕೆ ಯಾವುದೂ ಅರ್ಥ ಕಲ್ಪಿಸೋದು ಬೇಡ. ಆದರೆ NDA ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದನ್ನು ಭಾರತೀಯ ಜನತಾ ಪಾರ್ಟಿ ಸೀಟು ಹಂಚಿಕೆ ಸಂದರ್ಭದಲ್ಲಿ ಆಗುತ್ತೆ. ನಾನು ಹಾಸನಕ್ಕೆ ಅವ್ರಿಗೆ ಕೊಡೋದೇ ಇಲ್ಲ ಅಂತೇಳಿ ಹೇಳಿ ಮಂಡವಾದ ಮಾಡ್ತಾ ಇಲ್ಲ, ಆದರೆ ಕೊಟ್ಟಿದ್ದಾರೆ ಅನ್ನೋದು ಮಾತ್ರ ಸತ್ಯ ಅಲ್ಲ. ಅದಿನ್ನೂ ಚರ್ಚೆ ಹಂತದಲ್ಲಿದೆ. ಯಾರಿಗೆ ಯಾವಾಗ ಏನಾಗುತ್ತೆ ಅನ್ನೋದು ಆಗುತ್ತೆ. ಮತ್ತು BJPಗೆ ಆ ಸ್ಥಾನ ಸಿಗುತ್ತೋ JDSಗೆ ಆ ಸ್ಥಾನ ಸಿಗುತ್ತೋ ಅನ್ನೋದು ಹಿರಿಯರು ಕೂತು ತೀರ್ಮಾನ ಮಾಡೋಂಥದ್ದು. ಯಾವುದೇ ಪಕ್ಷಕ್ಕೆ ಟಿಕೆಟ್ ಹೋದರೂ ಕೂಡ BJPಯಿಂದ ಯಾರ BJPಗೆ ಹಾಸನ್ ಸೀಟ್ ಸಿಕ್ಕಿದ್ರು ಕೂಡ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದಕ್ಕೆ JDSನವರ ನಮ್ಮ ಮಿತ್ರ ಪಕ್ಷದವರ ಫೀಡ್ಬ್ಯಾಕನ್ನು ಕೂಡ ತಗೊಳ್ತೀವಿ. ಅದೇ ರೀತಿ JDSಗೆ ಟಿಕೆಟ್ ಬಿಟ್ಕೊಟ್ರು ಕೂಡ BJP ತಂಡವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ JDS ಅಭ್ಯರ್ಥಿ ಯಾರಾಗಬೇಕು ಅನ್ನೋ ಚರ್ಚೆಯಲ್ಲಿ ಭಾರತೀಯ ಜನತಾ ಪಾರ್ಟಿದು ಪಾತ್ರ ಇರುತ್ತೆ. ಇದರಲ್ಲಿ ಯಾವುದೂ ಸಂದೇಹ ಬೇಡ. ಅದರಲ್ಲಿ ರಾಜಕೀಯವಾಗಿ ಯಾವುದೇ ನಾನು ಮಡಿವಂತಿಕೆ ಇಟ್ಕೊಳ್ಳದೆ ನೇರವಾಗಿ ಹೇಳೋಂಥ ಮಾತಿದು. ಯಾಕಂದರೆ ಅಂತಿಮವಾಗಿ ನಮ್ಗೆ 28ಕ್ಕೆ 28 ಗೆಲ್ಲಬೇಕು. ಗೆಲುವಿನ ಮಾನದಂಡ ಇಟ್ಕೊಂಡು ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದು, ಸೀಟ್ ಯಾರಿಗೆ ಕೊಡಬೇಕು, JDSಗೋ BJPಗೋ ಅನ್ನೋದು ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅದರ ಅಭ್ಯರ್ಥಿ ಯಾರಾಗಬೇಕು ಅನ್ನೋದು ಕಾರ್ಯಕರ್ತರು ಇಲ್ಲಿರೋ ಅಂಥವ್ರು. JDS BJPಗೆ ಅವಕಾಶ ಸಿಕ್ಕಿದ್ರೆ JDSನ ಕಾರ್ಯಕರ್ತರು ಮುಖಂಡರ ಭಾವನೆಯನ್ನು ಗೌರವಿಸುವಂಥ ನಿರ್ಧಾರವನ್ನು BJP ಮಾಡುತ್ತೆ. JDSಗೆ ಟಿಕೆಟ್ ಆದರೆ BJP ನಾಯಕರ ಮತ್ತು ಕಾರ್ಯಕರ್ತರ ಭಾವನೆಯನ್ನು ಗೌರವಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಇದರಲ್ಲಿ ಯಾವುದೇ ಸಂದೇಹ ಬೇಡ. ನನಗೆ ಅವ್ರ ಬಗ್ಗೆ ಮಾಹಿತಿ ಇಲ್ಲ, ಯಾವಾಗ ಯಾವಾಗ ಯಾರ್ಯಾರು ಯಾರ್ಯಾರನ್ನು ಭೇಟಿ ಮಾಡ್ತಾರೆ ಅಂತೇಳಿ ಹೇಳಿ ನಾನೊಂದು ರಾಷ್ಟ್ರೀಯ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಯಾವುದೋ ಒಬ್ಬ ವ್ಯಕ್ತಿ ಯಾರನ್ನೋ ಭೇಟಿ ಮಾಡಿದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಲ್ಲ. ನಾನು ಅವರು ವಕ್ತಾರ ಆಗ್ಲಿಕ್ಕೆ ತಯಾರಿಲ್ಲ. ನಮ್ಮ ಪಕ್ಷ, ನಮ್ಮ NDA ಮೈತ್ರಿಕೂಟಕ್ಕೆ ಸಂಬಂಧಪಟ್ಟಂತೆ ಏನಾಗಬೇಕು ರಾಜಕೀಯವಾಗಿ ಅದ್ರ ಬಗ್ಗೆ ನಾನು ಹೆಚ್ಚು ಗಮನವನ್ನು ಹರಿಸ್ತೀನಿ.
ಅಲ್ಲ ಸರ್, ನನ್ನ ಪ್ರಶ್ನೆ ನಿಮ್ಮ ಮೈತ್ರಿ ಅಂದರೆ ನಿಮ್ಮ ಫ್ರೆಂಡ್ ಪಕ್ಷ ಈಗ JDS ಅವರ ನಾಯಕರು, ಅವರ ವಿಧಾನ ಪರಿಷತ್ ಸದಸ್ಯರು ಈ ಹಂತದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನ ಭೇಟಿ ಮಾಡ್ತಕ್ಕಂಥದ್ದು ಏನು?
ಬಹುಶಃ ಜಿಲ್ಲೆಯ ಅಭಿವೃದ್ಧಿಗೆ ಪೂರಕವಾಗಂತೆ ನೀರಾವರಿ ವಿಚಾರ ಇರ್ಬೋದು ಅಥವಾ ಬೇರೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಹೋಗಿರ್ಬೋದು ಅಂತೇಳಿ ನಾನು ಭಾವಿಸಿದ್ದೀನಿ. ಅದನ್ನು ಬಿಟ್ಟು ಬೇರೆ ಏನಾದ್ರು ಇದ್ದರೆ ಅವ್ರ ಹತ್ರ ಮಾತನಾಡ್ಬೇಕು. ಯಾಕಂದರೆ ನಾವು ನೋಡಿದ್ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿ ಬಂದಿರೋಂಥದ್ದು ನೀವು ನೋಡಿದ್ದೀರಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಅವ್ರ ಬಾಯಲ್ಲಿ ಹೇಳಿರೋದನ್ನು ನಾವು ಕೇಳಿದ್ದೀವಿ. ಅದನ್ನು ಮೀರಿ ರಾಜಕೀಯವಾಗಿ ಬೇರೆ ಮಾಡ್ತಾರೆ ಅಂತೇಳಿ ನನಗೇನು ಅನ್ಸಲ್ಲ. ನನಗೆ ಅವ್ರ ಮೇಲೆ ನಂಬಿಕೆ ಇದೆ. ಅವ್ರು ರಾಜಕೀಯವಾಗಿ ಮಾತಿಗೆ ತಪ್ಪದೇ ಇರೋವಂಥ ಒಂದು ಪಕ್ಷ. ಹಾಗಾಗಿ ಆ ಪಕ್ಷ ಯಾವುದೇ ಕಾರಣಕ್ಕೂ ಹಿಂದೆ ಒಂದು ಮುಂದೆ ಒಂದು ಆಗ ಮಾಡೋ ಅಂಥ ಕೆಲಸವನ್ನು ಮಾಡಲ್ಲ ಅನ್ನೋದು ನನ್ನ ನಂಬಿಕೆ. ಆ ಥರ ಕುಮಾರಣ್ಣ ಅವರಾಗಲಿ ದೇವೇಗೌಡರಾಗಲಿ ಯಾವುದೇ ಕಾರಣಕ್ಕೂ ರಾಜಕೀಯವಾಗಿ ಆ ರೀತಿಯಾದಂಥ ಭೇಟಿ ಆಗಿರ್ಲಿಕ್ಕಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಭಾವನೆ.
ಆಗ್ತಾ ಇದೆ 5
ನೋಡಿ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಅನೇಕ ಕಾರ್ಯಕರ್ತರು ನಾಯಕರು ದೂರ ಸರಿದಿರೋದನ್ನು ನೀವೆಲ್ಲರೂ ನೋಡಿದಿರಿ, ರಾಜ್ಯದ ಜನ ಗಮನಿಸಿದ್ದಾರೆ.
5 ವರ್ಷ.
ಈಗಿರೋವಂಥದ್ದು ಯಾವುದೋ ಪಂಚಾಯತಿ ಚುನಾವಣೆ ಅಥವಾ ಯಾವುದೋ ಮುನ್ಸಿಪಾಲ್ಟಿ ಚುನಾವಣೆ ಅಲ್ಲ, ದೇಶದ ಚುನಾವಣೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ವಿಶ್ವನಾಯಕರಾಗಿ ಅವ್ರದ್ದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾರೆ. ನಮ್ಮ ದೇಶಕ್ಕೆ ಮತ್ತೊಮ್ಮೆ ಮೋದಿಯವರು ಪ್ರಧಾನಿ ಆಗಬೇಕು ಅನ್ನೋದು ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಆಸೆ ಇದೆ. ಆ ಆಸೆ ಈಡೇರಬೇಕು ಅಂದಾಗ ಹಲವಾರು ಹಿರಿಯರು ತಮ್ಮ ಮನಸ್ಸಿಗೆ ಯಾವುದೋ ಒಂದು ಸಂದರ್ಭದಲ್ಲಿ ಇರುಸು ಮುರುಸಾಗಿರುತ್ತೆ, ವೈಯಕ್ತಿಕ ಕಾರಣಗಳಿರುತ್ತೆ, ಎಲ್ಲ ಕಾರಣಗಳಿಗೆ ಪಕ್ಷದಿಂದ ದೂರ ಸರಿದಿರ್ತಾರೆ. ಅದರ ಸಂದರ್ಭ ಈಗ ಒದಗಿ ಬಂದಿದೆ. ಎಲ್ಲರೂ ಒಟ್ಟಾಗಿ ಮತ್ತೊಮ್ಮೆ ಮೋದಿಯವ್ರನ್ನ ಮಾಡಬೇಕು ಅಂತೇಳಿ ಹೇಳಿ ಪ್ರಧಾನಿಯಾಗಿ ನೋಡಬೇಕು ಅನ್ನೋರೆಲ್ಲರೂ ಕೂಡ ತಮ್ಮ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳನ್ನ, ಮನಸ್ತಾಪಗಳನ್ನ ಬಿಟ್ಟು ಭಾರತೀಯ ಜನತಾ ಪಾರ್ಟಿಯೊಂದಿಗೆ ಕೈ ಜೋಡಿಸಿ ತಮ್ಮ ಅಳಿಲು ಸೇವೆಯನ್ನು ಮಾಡಬೇಕು ಅಂತೇಳಿ ಹೇಳಿ ತೀರ್ಮಾನ ಮಾಡ್ತಿರೋದು ಕಣ್ಮುಂದೆ ಕಾಣ್ತಿದೆ. ಏನು ಕಾಂಗ್ರೆಸ್ ಪಕ್ಷದ ತೀರ್ಮಾನ ಇತ್ತು, ರಾಮ ಮಂದಿರ ವಿಚಾರವಾಗಿ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾನ ಸಂದರ್ಭದಲ್ಲಿ ಅವ್ರು ತೆಗೆದುಕೊಂಡಿರೋ ನಿಲುವನ್ನು ಧಿಕ್ಕರಿಸಿ ಅನೇಕ ಜನ ಸಾಮಾನ್ಯ ಕಾರ್ಯಕರ್ತರು, ಮತದಾರರು ಕಾಂಗ್ರೆಸ್ನಿಂದ ದೂರ ಆಗಿ ಭಾರತೀಯ ಜನತಾ ಪಾರ್ಟಿ ಕಡೆ ಬರ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ನಾವು ಕೇವಲ ನಾಯಕರುಗಳ ಬಗ್ಗೆ ಮಾತಾಡ್ತಿದ್ದೀವಿ. ಸ್ಥಳೀಯವಾಗಿ ಗ್ರೌಂಡಲ್ಲಿ ಲಕ್ಷಾಂತರ ಮಂದಿ ಇಡೀ ದೇಶದಲ್ಲಿ ಅವರು ಏನು ಅಯೋಧ್ಯೆಯ ಬಗ್ಗೆ ತೆಗೆದುಕೊಂಡಂಥ ನಿರ್ಧಾರದಿಂದ ಏನು ಒಂದು ಸಮಾಜಕ್ಕೆ ಮಾಡಬೇಕಾಗಿದ್ದಂಥ ಒಂದು ಚಿಕ್ಕ ಕಾಣಿಕೆ ಅಂತೇಳಿ ಹೇಳಿದ್ರೆ ಹೋಗಿ ಅವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಿತ್ತು. ಆ ಪಾಲ್ಗೊಂಡಿಲ್ಲ ಅಂತೇಳಿ ಹೇಳಿ ಭ್ರಮನಿರಸರಾಗಿ ಅನೇಕ ಹಿಂದೂ ಸಮಾಜದ ಕಾರ್ಯಕರ್ತರು ಕಾಂಗ್ರೆಸ್ನೊಂದಿಗೆ ತಮ್ಮ 40-50 ವರ್ಷದ ಗುರುಸ್ಕೊಂಡಿರುವಂಥ ಕುಟುಂಬಗಳಾಗ್ಬೋದು, ಕಾರ್ಯಕರ್ತರಾಗ್ಬೋದು, ಹಂತ ಹಂತವಾಗಿ ಅವರಿಂದ ದೂರ ಆಗ್ತಾ ಇರೋದನ್ನು ನಾವು ಗಮನಿಸಿದ್ದೀವಿ.
ಸರ್, ಈಗ ಯಾರಾದರೂ ವಾಪಸ್ ಬರೋರು ಇದ್ದಾರಾ ಇನ್ನು ನಾಯಕರು?
ಸವದಿ ಅವರು ವಾಪಸ್ ಬರ್ತಾರ ಸರ್ ಈಗ ನಿಮ್ಮ
ನೀವು ರಾಜ್ಯ ಪ್ರಧಾನ
ನೋಡಿ,
ಲಕ್ಷ್ಮಣ್ ಸವದಿ.
ಕಾರ್ಯದರ್ಶಿ ಆಗಿದ್ದೀರ,
ವ್ಯಕ್ತಿಯನ್ನ ಹೆಸರಿಸಿ ನಾನು ಹೇಳೋದಿಲ್ಲ. ಜಗದೀಶ್ ಶೆಟ್ಟರು ಸೇರಿದಂತೆ ಹಲವಾರು ಹಿರಿಯ ಮುಖಂಡರು BJP ಬಿಟ್ಟೋದವ್ರ ಜೊತೆಗೆ ಬೇರೆ ಪಕ್ಷದಲ್ಲಿರೋರು ಕೂಡ BJPಗೆ ಬರ್ತಾರೆ. ಇಷ್ಟು ಮಾತ್ರ ಹೇಳಬಲ್ಲೆ ನಾನು.
ಹೆಸರು ಬೇಡ ಸರ್, ಎಷ್ಟು ಜನ ಬರ್ಬೋದು
ಈ ಕಾಂಗ್ರೆಸ್ ಸರಿ ಇಲ್ಲ ಅನ್ನೋದಕ್ಕೋಸ್ಕರ ಬಿಜೆಪಿ ಬರೋದು.
ನಾನು ಯಾವುದೇ ಕಾರಣಕ್ಕೂ ಗೊತ್ತಿಲ್ಲದೆ ಇರೋ ವಿಚಾರಗಳನ್ನ ಪ್ರಸ್ತಾಪ ಮಾಡಲ್ಲ.
ಒಂದು ಅಂದಾಜು ಮಾಹಿತಿ ನಿಮಗೆ ಗೊತ್ತಿರುತ್ತೆ.
ಒಂದು ಮಾತ್ರ ಹೇಳ್ತೀನಿ, ಜಗದೀಶ್ ಶೆಟ್ಟರು ಸಾಹೇಬರು ಯಾವ ರೀತಿಯಾಗಿ ಭಾರತೀಯ ಜನತಾ ಪಾರ್ಟಿಗೆ ಮರಳಿದ್ದಾರೆ, ಆ ರೀತಿಯಲ್ಲಿ ಹಲವಾರು ನಾಯಕರು ಬರೋರಿದ್ದಾರೆ. ಇನ್ನೂ ಹಲವಾರು ನಾಯಕರು ಬೇರೆ ಪಕ್ಷದಲ್ಲಿರೋರು ಕೂಡ ಭಾರತೀಯ ಜನತಾ ಪಾರ್ಟಿಗೆ ಜೋಡಿಸ್ಕೊಳ್ಳೋರಿದ್ದಾರೆ.
ಕಾಂಗ್ರೆಸ್ ಅಲ್ಲಿ ಇರಕ್ ಆಗದೇನೆ ಬಿಜೆಪಿ ಬರ್ತಿದ್ರ ಅಥವಾ ನೀವೇ ಮನವೊಲಿಸಿ ಕರ್ಕೊಂಡ್ ಬರ್ತಿದ್ರ ಸರ್?
ಕಾಂಗ್ರೆಸ್ ಅಲ್ಲದೆ.
ಅವರಿಗೆ ಒಂದೇ ಒಂದು ವಿಚಾರ ಅವ್ರ ಮನಸ್ಸಿನಲ್ಲಿ ಕೂತಿರೋ ಅಂಥದ್ದನ್ನು ನಾನು ಗಮನಿಸಿದೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅನ್ನೋದು ಅವ್ರ ಮನಸ್ಸಿನಲ್ಲಿ ಬಲವಾಗಿದೆ. ಅವರು ಈ ನಿನ್ನೆ ಮೊನ್ನೆ BJP ಅಲ್ಲ, ಜನಸಂಘದ ಕಾಲದಿಂದ ಅವ್ರ ಇಡೀ ಕುಟುಂಬ ಭಾರತೀಯ ಜನತಾ ಪಾರ್ಟಿಯೊಂದಿಗೆ ವಿಚಾರದೊಂದಿಗೆ ಬೆಳೆದಿರೋ ಅಂಥವ್ರು. ಅವರಿಗೆ ನಾವು ಮನವೊಲಿಸೋಷ್ಟು ದೊಡ್ಡವರಾಗಲಿಕ್ಕಿಲ್ಲ, ಅಥವಾ ಯಾವುದೇ ನಾಯಕರುಗಳು ಅವರಿಗೆ ಪ್ರೇರಣೆಯನ್ನು ಕೊಡ್ಬೋದು ಹೊರತು ತೀರ್ಮಾನ ಅವ್ರ ಮನಸ್ಸಿನಲ್ಲಾಗಿರುತ್ತೆ. ಆ ತೀರ್ಮಾನ ಅವರ ವಿಚಾರವಾಗಿ ಆಗಿರುತ್ತೆ ಅನ್ನೋದು ಮಾತ್ರ ಸತ್ಯ.